ಒಂದು ಊರಲ್ಲಿ ಕೀರ್ತಿ ಎನ್ನುವ ಹುಡುಗಿ ತುಂಬಾ ಹುಮ್ಮಸ್ಸಿನಿಂದ ಎಲ್ಲ ಕೆಲಸವನ್ನು ಮಾಡಿಕೊಂಡು ಎಲ್ಲ ಜನರನ್ನು ತುಂಬಾ ಚೆನ್ನಾಗಿ ಮಾತಾಡ್ಸ್ಕೊಂಡಿದ್ಲು. ಕೌಸಲ್ಯ ಏನಾದ್ರೂ ಕೆಲ್ಸದ ಮೇಲೆ ಹೊರಗಡೆ ಹೋಗಿದ್ರೆ ಕೀರ್ತಿ ದಾರಿಯಲ್ಲಿ ಸಿಗ್ತಾ ಇದ್ಲು. ಕೌಸಲ್ಯಮ್ಮ ಕೀರ್ತಿನ ನೋಡಿದಾಗ ಇಂಥ ಹುಡುಗಿ ನನ್ ಮನೆ ಸೊಸೆಯಾಗಿ ಬಂದ್ರೆ ಚೆನ್ನಾಗಿರ್ತಿತ್ತು ಅಂತ ಆಲೋಚನೆ ಮಾಡ್ತಿದ್ರು. ಒಂದು ದಿನ ಅವರ ಗಂಡನಾದ ರಘುರಾಮ್ ಬಳಿ ಬಂದು, ಏನ್ರಿ, ನಾನು ಈ ಊರಲ್ಲಿ ಒಂದು ಹುಡುಗಿನ ನೋಡ್ತಾ ಇದ್ದೀನಿ. ಆ ಹುಡುಗಿ ತುಂಬಾ ಚೆನ್ನಾಗಿ ಎಲ್ಲರನ್ನ ಮಾತಾಡ್ಸ್ಕೊಂಡು ಮನೆ ಕೆಲಸವನ್ನೆಲ್ಲ ಮಾಡಿಕೊಂಡು ಅಡಿಗೆ ಕೆಲಸ ಎಲ್ಲ ಮಾಡಿಕೊಂಡು ಅವಳ ತಂದೆ ತಾಯಿಗೆ ಸಹಾಯವನ್ನು ಮಾಡ್ತಿದ್ದಾಳೆ. ಇಂತಹ ಹುಡುಗಿ ನಮ್ಮ ಮನೆ ಸೊಸೆಯಾಗಿ ಬಂದಿದ್ರೆ ಎಷ್ಟ್ ಚೆನ್ನಾಗಿರ್ತಿತ್ತು. ಅದಕ್ಕೇನೆ ನಮ್ಮ ದೊಡ್ಡ ಮಗನಾದ ರಾಜೇಶಿಗೆ ಕೇಳೋಣ ಅಂತ ಇದ್ದೀನಿ. ನಾಳೆನೇ ಆ ಹುಡುಗಿ ಮನೆಯಲ್ಲಿ ಹೋಗಿ ನನ್ ಮಗನಿಗೆ ಕೊಡ್ತೀರಾ ಅಂತ ಕೇಳಿ ನೋಡೋಣ ರೀ. ಸುಮ್ನೆ ಬಾಯಿ ಮುಚ್ಕೊಂಡು ಇರೇ, ನಿನಗೆ ಯಾವ ಹುಡುಗಿನ ನೋಡಿದ್ರು ನಿನ್ ಮಗನಿಗೆ ಕೊಟ್ಟು ಮದುವೆ ಮಾಡ್ಬೇಕು ಅಂತಾನೆ ಅನ್ಸೋದು. ಒಂದು ಹುಡುಗಿ ರೋಡಲ್ಲಿ ನೋಡಿದ್ರೆ ಚೆನ್ನಾಗಿ ಮಾತಾಡ್ತಾಳೆ, ನಗ್ತಾಳೆ, ಅದು ಸರಿನೇ. ಆದ್ರೆ ನಮ್ಮ ಹುಡುಗನಿಗೆ ಅವಳು ಸರಿಯಾಗ್ತಾಳ ಇಲ್ವಾ ಅಂತ ಗೊತ್ತಿಲ್ಲದೆ ಹೇಗೇನೆ ಹೋಗಿ ಕೇಳೋದು? ಮೊದಲು ಆ ಹುಡುಗಿ ಯಾರು, ಏನು, ಎಂತಹ ಹುಡುಗಿ, ಮನೆಯಲ್ಲಿ ಹೇಗಿರ್ತಾಳೆ ಅಂತ ಯಾರ ಜೊತೆ ಆದ್ರೂ ಕೇಳಿ ತಿಳ್ಕೊಳ್ಳೋಣ. ನೀನು ಹೊರಗಡೆ ನೋಡುವ 2 ನಿಮಿಷದಲ್ಲಿ ಆ ಹುಡುಗಿನ ನೀನು ಒಳ್ಳೆ ಹುಡುಗಿ ಅಂತ ಹೇಳ್ಬೋದಾ? ಹಾಗಾದ್ರೆ ನಾವು ನಮ್ಮ ಪುರೋಹಿತರನ್ನ ಕರೆದು ಅವ್ರ ಮೂಲಕ ಕೇಳ್ಕೊಂಡ್ ಬರೋಣ. ಆವಾಗ ನಮ್ಗೆ ಎಲ್ಲ ವಿಚಾರ ಗೊತ್ತಾಗುತ್ತೆ ಅಲ್ವಾ? ಸರಿ, ಹಾಗಾದ್ರೆ ಇವಾಗ್ಲೇ ಪುರೋಹಿತರನ್ನು ನಾನು ಬರ್ಲಿಕ್ಕೆ ಹೇಳ್ತೀನಿ. ರಘುರಾಮ್ ಪುರೋಹಿತರನ್ನು ಬರ್ಲಿಕ್ಕೆ ಹೇಳಿದ. ರಘುರಾಮ್ ಪುರೋಹಿತರನ್ನು ಬರ್ಲಿಕ್ಕೆ ಹೇಳ್ದಾಗ, ಏನು ರಘುರಾಮಯ್ಯನವರೇ, ತುಂಬಾ ದಿನಗಳ ನಂತರ ನನ್ನನ್ನು ಬರ್ಲಿಕ್ಕೆ ಹೇಳಿದ್ದೀರಾ? ಹೇಳಿ, ಏನ್ ವಿಚಾರ? ಏನೂ ಇಲ್ಲ ಪುರೋಹಿತರೇ, ನಾವು ನಮ್ ದೊಡ್ಡ ಮಗನಿಗೆ ಮದುವೆ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಪಕ್ಕದ ಬೀದಿಯಲ್ಲೇ ಒಂದು ಹುಡುಗಿ ಇದ್ದಾಳಂತೆ. ಆ ಹುಡುಗಿ ಬಗ್ಗೆ ತಿಳ್ಕೊಳ್ಳೋಣ ಅಂತಾನೆ ಕೇಳಿದ್ದು. ನಿಮಗೆ ಆ ಹುಡುಗಿಯ ಬಗ್ಗೆ ಎಲ್ಲ ವಿಚಾರ ಗೊತ್ತಿದ್ರೆ ಸರಿ ಅಂದ್ರೆ ಸರಿ, ಇಲ್ಲದಿದ್ರೆ ಹೋಗಿ ಆ ಹುಡುಗಿಯ ಬಗ್ಗೆ ತಿಳ್ಕೊಂಬರ್ಬೇಕಲ್ವಾ? ಆ ಹುಡುಗಿ ಎಲ್ಲ ಸರಿ ಇದ್ರೆ ನೀವೇ ನಮ್ಮ ಮಧ್ಯೆ ನಿಂತು ಮದುವೆಯನ್ನು ಮಾಡಿಸಿ. ಪಕ್ಕದ ಬೀದಿಯಲ್ಲಿ ಕೀರ್ತಿ ಎನ್ನುವ ಹುಡುಗಿ ಇದ್ದಾಳೆ, ಆ ಹುಡುಗಿ ಬಗ್ಗೆನಾ ನೀವಿಬ್ರು ಮಾತಾಡೋದು? ಆ ಹೌದೌದು, ಆ ಹುಡುಗಿ ಹೆಸರು ಕೀರ್ತಿ ಅಂತಾನೆ ಹೇಳಿದ್ರು. ಆ ಹುಡುಗಿ ಬಗ್ಗೆನೇ ಮಾತಾಡ್ತಿದೀವಿ. ಆ ಹುಡುಗಿನ? ಆ ಹುಡುಗಿಗೆ ಏನೂ ಗೊತ್ತಿಲ್ಲ, ಆ ಹುಡುಗಿ ಅಮಾಯಕ್ಕೆ. ಆ ಹುಡುಗಿಗೆ ಕೊಟ್ಟು ಮದುವೆ ಮಾಡ್ತೀರಾ? ನನ್ನ ಮಗನಿಗೆ ಇರುವ ಕೋಪಕ್ಕೆ ಅಂತಹ ಸಾಧು ಹುಡುಗಿನ ಕೊಟ್ಟು ಮದುವೆ ಮಾಡೋದೇ ಚೆನ್ನಾಗಿರುತ್ತೆ ಅನ್ಕೋತೀನಿ. ಸರಿ, ಹಾಗಾದ್ರೆ ಆ ಹುಡುಗಿ ಮನೆಯವರು ನನಗೆ ಗೊತ್ತಿರೋರೇ. ನಿಮಗೆ ಸರಿ ಅಂತ ಹೇಳಿದ್ರೆ ಆ ಹುಡುಗಿ ಮನೆಯಲ್ಲಿ ಮಾತಾಡಿ ಇಬ್ಬರಿಗೂ ಮದುವೆಯನ್ನು ತೀರ್ಮಾನ ಮಾಡೋಣ. ಕೀರ್ತಿಯ ತಂದೆ ತಾಯಿ ಒಪ್ಪಿಕೊಂಡ ಕಾರಣ ಕೀರ್ತಿಗೂ ರಾಜೇಶಿಗೂ ಮದುವೆಯಾಯಿತು. ಕೀರ್ತಿ ಆ ಮನೆಯ ಸೊಸೆಯಾಗಿ ಬಂದ ನಂತರ ಅವಳ ಅತ್ತೆ ಅವಳನ್ನು ನೋಡಿ ಹೀಗೆ ಹೇಳಿದ್ಲು, ನಿನಗೆ ಗೊತ್ತಮ್ಮ, ನಾನು ಮಾರ್ಕೆಟಿಗೆ ಬರುವಾಗೆಲ್ಲ ನಿನ್ನ ನೋಡಿ ನೋಡಿ ನನಗೆ ಇಷ್ಟ ಆಗಿನೇ ನಿಮ್ಮ ತಂದೆ ತಾಯಿ ಜೊತೆ ಮಾತಾಡ್ಲಿಕ್ಕೆ ಪುರೋಹಿತರ ಜೊತೆ ಹೇಳಿದ್ದು. ಎಲ್ಲ ಒಪ್ಪಿಕೊಂಡು ಮದುವೆನೂ ಆಯಿತು. ಅದು ಅಲ್ಲದೆ ದೊಡ್ಡವ್ರನ್ನ ನೀನು ಚೆನ್ನಾಗಿ ಮಾತಾಡ್ಸ್ತೀಯಲ್ಲ, ಅದು ಇನ್ನೂ ನನಗಿಷ್ಟ ಆಯಿತು.
ಹೌದತ್ತೆ, ನಾನು ಪ್ರತಿದಿನ ಆಟ ಆಡ್ಲಿಕ್ಕೆ ಅಂತ ಮನೆ ಬಿಟ್ಟು ಹೊರಗೆ ಬರುವಾಗ ನೀವು ಕೂಡ ಅದೇ ಸಮಯಕ್ಕೆ ಮಾರ್ಕೆಟಿಗೆ ಬರ್ತಾ ಇದ್ರಿ. ನಾನು ಕೂಡ ನಿಮ್ನ ತುಂಬಾ ಸಲ ನೋಡಿದ್ದೀನಿ. ನನಗೆ ಚಿಕ್ಕಪ್ಪನ ಮಗ ಒಬ್ಬ ಇದ್ದಾನೆ, ಅವನು ಚಿಕ್ಕ ಹುಡುಗ, 6ನೇ ಕ್ಲಾಸ್ ಓದ್ತಾ ಇದ್ದಾನೆ. ಅವನ ಜೊತೆನೇ ನಾನು ಆಟಾಡಕ್ ಬರೋದು. ನೀವು ನೋಡಿದೀರಾ? ನಮ್ಮ ಮದುವೆ ಕೂಡ ಬಂದಿದ್ದ. ಏನಮ್ಮ ನೀನು ಅಷ್ಟು ಸಣ್ಣ ಹುಡುಗನ ಜೊತೆ ಆಟಾಡ್ತೀಯಾ? ನೀನು ಮನೆ ಕೆಲಸ ಮಾಡ್ಕೊಂಡು ಟೌನಿಗೆಲ್ಲ ಹೋಗಿ ವಸ್ತುಗಳನ್ನ ತರೋದ್ನೆಲ್ಲ ಕೂಡ ನಾನು ನೋಡಿದ್ದೀನಿ. ಓ ಅದತ್ತೆ, ನಾನು ಆಟ ಆಡುವಾಗ ಸಂತೆಯಿಂದ ತಗೊಂಬಂದ ವಸ್ತುಗಳನ್ನ ನಮ್ಮ ತಂದೆ ಮನೇಲಿ ಇಟ್ಟು ಬಾ ಅಂತ ಹೇಳ್ತಾರ, ನಾನೋಗಿ ಇಟ್ಟು ಬರ್ತಿದ್ದೆ. ಅವತ್ತು ನಮ್ಮ ಅಮ್ಮನ ಜೊತೆ ನಾನೋಗಿ ನೀರ್ ಕೇಳ್ದೆ, ನಮ್ಮಮ್ಮನೂ ನೀರ್ ಕೊಟ್ರು. ನಾನು ಕುಡಿತಾ ಇರುವಾಗ ಕೈ ಜಾರಿ ಕೆಳಗ್ ಬಿದ್ಬಿಡ್ತು. ನಮ್ಮ ಅಮ್ಮ ಹೊಡಿತಾರೆ ಅಂತ ಎದ್ರುಕೊಂಡು ಅಮ್ಮ ನೋಡದೆ ಎಲ್ಲ ಒರೆಸ್ಬಿಟ್ಟೆ ನಾನು. ಹಾಗಾದ್ರೆ ನಿನಗೆ ಕೆಲ್ಸನೇ ಗೊತ್ತಾಗಲ್ವಾ? ನನಗೆ ಒಂದು ಕೆಲ್ಸ ಕೂಡ ಗೊತ್ತಿಲ್ಲತ್ತೆ. ಆ ಮಾತನ್ನು ಕೇಳಿದ ತಕ್ಷಣ ಕೌಸಲ್ಯ ತಲೆ ತಿರುಗಿ ಕೆಳಗೆ ಬಿದ್ಲು. ಆಗ ಕೀರ್ತಿ ಕೂತ್ಕೊಂಡು ಆಲೋಚನೆ ಮಾಡ್ತಾ ಇದ್ಲು. ಅತ್ತೆ, ಏನು ನೀವು ಹೀಗೆ ಕೆಳಗೆ ಮಲ್ಕೊಂಡಿದ್ದೀರಾ? ನಿದ್ರೆ ಬಂದ್ರೆ ರೂಮಲ್ಲಿ ಹೋಗಿ ಮಲ್ಕೋಬೇಕು. ಸ್ವಲ್ಪ ಸಮಯದ ನಂತರ ಕೌಸಲ್ಯನಿಗೆ ಎಚ್ಚರವಾಯಿತು. ಅಯ್ಯೋ, ನೀನು ಇಂಥ ಹುಡುಗಿಯ ಕಣೆ. ನಾನು ನೀನು ಒಳ್ಳೆ ಹುಡುಗಿ, ಮನೆ ಕೆಲಸ ಎಲ್ಲ ಮಾಡ್ತೀಯಂತಾನೆ ನನ್ನ ಮಗನಿಗೆ ಮದುವೆ ಮಾಡ್ಕೊಂಬಂದೆ. ಈ ವಿಚಾರ ಮಾತ್ರ ನನ್ನ ಮಗನಿಗೆ ಗೊತ್ತಾದ್ರೆ ಅವನು ಏನ್ ಮಾಡ್ತಾನೋ ಗೊತ್ತಿಲ್ವೇ? ಅಯ್ಯೋ ಅತ್ತೆ, ಏನತ್ತೆ ನೀವು ರೂಮೊಳಗೆ ಹೋಗಿ ನಿದ್ರೆ ಮಾಡ್ತೀರಾ ಅಂದ್ರೆ ಇಲ್ಲೇ ಮಲಗಿದಲ್ಲೇ ನಿದ್ರೆ ಮಾಡ್ತಿದ್ದೀರಾ? ಏ ಬುದ್ಧಿ ಇಲ್ದೇ ಇರೋವಳೆ, ನಾನು ನಿನ್ ಮಾತ್ ಕೇಳಿ ತಲೆ ತಿರುಗಿ ಬಿದ್ದಿದ್ದು ಕಣೆ, ನಿದ್ರೆ ಮಾಡಿಲ್ಲ. ಏನತ್ತೆ ನೀವು ಏನ್ ಮಾತಾಡ್ತಾ ಇದ್ದೀರಾ ಅಂತ ನನಗೆ ಏನೂ ಅರ್ಥ ಆಗ್ತಾ ಇಲ್ಲ. ಸರಿ, ನಾನು ಸ್ವಲ್ಪ ಹೊತ್ತು ಹೋಗಿ ನಿದ್ರೆ ಮಾಡಿ ಬಂದು ಆಮೇಲೆ ನಿಮ್ ಜೊತೆ ಮಾತಾಡ್ತೀನಿ. ಸರಿ ಅಂತ ಹೇಳಿ ಅವಳ ರೂಮಿಗೆ ಹೋಗಿ ಮಲಗಿ ನಿದ್ರೆಯನ್ನು ಮಾಡಿದ್ಲು. ಅತ್ತೆ ಮಾತ್ರ ಸೊಸೆಯ ವಿಷಯ ಯಾರಿಗೂ ಗೊತ್ತಾಗದ ಹಾಗೆ ಹೇಗೆ ಮುಚ್ಚಿಡ್ಬೇಕು ಅಂತ ಆಲೋಚನೆ ಮಾಡ್ತಿದ್ಲು. ಹೀಗಿರುವಾಗ ಒಂದು ದಿನ ಜೋರಾಗಿ ಮಳೆ ಬರ್ತಾ ಇತ್ತು. ಕೀರ್ತಿ ಮನೆಯ ಅಂಗಳದಲ್ಲಿ ಆ ನೀರಲ್ಲಿ ಸಣ್ಣ ಸಣ್ಣ ದೋಣಿಗಳನ್ನ ಮಾಡಿ ಬಿಡ್ತಾ ಇದ್ಲು. ಆಗ ಕೌಶಲ್ಯ ಬಂದ್ಲು. ಏನಮ್ಮ ಕೌಶಲ್ಯ, ಮನೆಯಲ್ಲಿ ಎಷ್ಟು ಕೆಲ್ಸ ಇದೆ, ನೀನೇನಂದ್ರೆ ಸಣ್ಣ ಮಕ್ಕಳ ಹಾಗೆ ದೋಣಿ ಬಿಡ್ತಾ ಇದೀಯಾ? ಹೋಗು, ಮನೇಲಿ ಎಷ್ಟೊಂದು ಕೆಲ್ಸ ಇದೆ ಗೊತ್ತಾ? ಸರಿ ಅಂತ ಹೇಳಿ ಕೀರ್ತಿ ಹೋದ್ಲು. ಏನಿ ಅತ್ತೆ, ಯಾವಾಗ ನೋಡಿದ್ರು ನನ್ನ ಬೈತಾನೆ ಇರ್ತಾರೆ. ಸರಿ, ಇವತ್ತು ಮೋಟ್ರ್ ಹಾಕ್ದೇನೆ ನೀರಿಡಿದು ಮನೆಯೊಳಗೆ ತಗೊಂಬಂದು ತುಂಬಿಸ್ತೀನಿ, ನಮ್ಮತ್ತೆ ನನ್ ಬಗ್ಗೆ ಹೆಮ್ಮೆ ಪಡ್ತಾರೆ ಹಾಗೆ ಅಂತ ಬಿಂದಿಗೆಯನ್ನು ಮಳೆ ನೀರಿಗೆ ಇಟ್ಟು ಆನಂತರ ಮಳೆ ನೀರನ್ನು ತಂದು ಮನೆಯೊಳಗೆ ಉಯ್ತಾ ಇದ್ಲು. ಏನಮ್ಮ ನೀರು ಇಷ್ಟೊಂದು ಕೊಳಚೆ ಆಗಿದೆ? ಯಾವತ್ತೂ ನಮ್ಮ ಮೋಟ್ರಲ್ಲಿ ನೀರು ತುಂಬಾ ಶುದ್ಧವಾಗಿರುತ್ತೆ, ಇವತ್ತೇನು ನೀರು ಇಷ್ಟೊಂದು ಕೊಳಚೆಯಾಗಿ ಕಾಣ್ತಾ ಇದೆ, ಏನಾಯ್ತು? ಅತ್ತೆ, ನಾನು ಮೋಟ್ರ್ ಆನ್ ಮಾಡಿ ನೀರು ಹಿಡ್ದಿಲ್ಲ.
ಹೊರಗಡೆ ಮಳೆ ಬರ್ತಾ ಇದೆ ಅಲ್ವಾ, ಆ ನೀರ್ನನ್ನೇ ಹಿಡಿದು ತಂದಿದ್ದು. ಅತ್ತೆ ನೋಡಿದ್ರಾ, ಇವತ್ ನಾನು ಮೋಟ್ರೆ ಆನ್ ಮಾಡದೆ ಮನೆಗೆ ಕುಡಿಯಕ್ಕೆ ಎಷ್ಟು ನೀರ್ ತಂದಿದ್ದೀನಿ ಅಂತ. ಹೇಗೋ ಕರೆಂಟ್ ಬಿಲ್ ಕಡಿಮೆ ಬರುತ್ತೆ ಅಲ್ವಾ? ನಿನಗೆ ಎಷ್ಟು ಹೇಳಿದ್ರೂ ಬುದ್ಧಿ ಮಾತ್ರ ಬರೋದಿಲ್ಲ. ಮಳೆ ನೀರ್ನ ತಗೊಂಬಂದ್ರೆ ಮಳೆ ನೀರಲ್ಲಿ ಯಾರಾದ್ರೂ ಅಡಿಗೆ ಮಾಡ್ತಾರಾ? ಆ ನೀರ್ನ ಯಾರಾದ್ರೂ ಉಪಯೋಗ ಮಾಡ್ತಾರಾ? ಈ ನೀರಲ್ಲಿ ಅಡಿಗೆ ಮಾಡ್ತಾರೆ ಅಂತ ನಿನಗೆ ಯಾರಮ್ಮ ಹೇಳಿದ್ದು? ಇನ್ ಮುಂದೆ ಯಾವ ಕೆಲಸ ಮಾಡೋದಾದ್ರೂ ನನ್ ಜೊತೆ ಕೇಳಿ ಮಾಡು. ಸರಿ ಅತ್ತೆ, ನೀವು ಏನ್ ಹೇಳ್ತೀರಾ ಅದನ್ನೇ ಮಾಡ್ತೀನಿ. ಒಂದು ದಿನ ಕೀರ್ತಿ ಅವಳ ಅತ್ತೆ ಜೊತೆ ಬಟ್ಟೆ ಒಗಿಬೇಕು ಅಂತ ಕೇಳಿದ್ಲು. ಮಳೆ ಕಡಿಮೆ ಆದ್ಮೇಲೆ ಬಟ್ಟೆ ಒಗೆ, ಆ ನಂತರ ಅದನ್ನ ಚೆನ್ನಾಗಿ ಆರಿಸಿ ಐರನ್ ಮಾಡಿ ಆಮೇಲೆ ಅದನ್ನ ತೆಗೆದು ಮಡಚಿ ಗಾಡ್ರೇಜ್ ಒಳಗಿಡು. ಅರ್ಥ ಆಯ್ತು ಅತ್ತೆ, ನೀವ್ಯಾಕೆ ನನಗೆ ಇಷ್ಟು ಸಲ ಹೇಳ್ತಾ ಇದ್ದೀರಾ? ನನಗೆ ಚೆನ್ನಾಗಿ ಅರ್ಥ ಆಯ್ತು. ಹಾಗೆ ಹೇಳಿ ಕೌಶಲ್ಯ ಊಟ ಮಾಡಿ ಪಕ್ಕದ ಮನೆಗೆ ಹೋಗಿ ಕೂತ್ಕೊಂಡು ಮಾತಾಡ್ತಾ ಇದ್ಲು. ಅಷ್ಟರಲ್ಲಿ ಕೌಶಲ್ಯ ಬಟ್ಟೆ ಎಲ್ಲ ಒಣಗಿಸಿ ಸೊಸೆ ಎಲ್ಲ ಬಟ್ಟೆಯನ್ನು ಒಗೆದು ಹೊರಗಡೆ ಒಣಗಿಸಿದ್ಲು. ಒಣಗಿಸಿ ಸ್ವಲ್ಪ ಸಮಯದ ನಂತರ ಜೋರಾಗಿ ಮಳೆ ಬಂತು. ಹೀಗೆ ಕೀರ್ತಿ ಹಾಗೇನೆ ಕೂತಿದ್ಲು. ಒಣಗಿದ ಬಟ್ಟೆಯನ್ನು ಕೂಡ ತೆಗ್ದೇ ಇಲ್ಲ. ಇದ ಬಟ್ಟೆ ಮತ್ತೆ ಪುನಃ ನೆಂದೇ ಹೋಯಿತು. ಸ್ವಲ್ಪ ಸಮಯದ ನಂತರ ಕೌಶಲ್ಯ ಚೆನ್ನಾಗಿ ಮಾತಾಡ್ಕೊಂಡು ಮನೆಗೆ ಬಂದ್ಲು. ಏನೇ ನೀನೇನು ಬಟ್ಟೆನ ಹೊರಗಡೆ ಒಣಗಿಸಿದೀಯಾ? ಮಳೆ ಬರುವಾಗ ಯಾರಾದ್ರೂ ಬಟ್ಟೆನ ಹೊರಗಡೆ ಒಣಗಿಸ್ತಾರಾ? ಅತ್ತೆ, ಇಲ್ಲತ್ತೆ, ನನ್ ಬಟ್ಟೆನ ಒಣಗಿಸುವಾಗ ಮಳೆ ಇರ್ಲಿಲ್ಲ, ಹಾಗೇನೆ ಬಟ್ಟೆನ ಒಣಗಿಸಿದ್ದು. ಅದು ಮಾತ್ರ ಅಲ್ಲದೆ ನೀವೇ ತಾನೇ ಹೇಳಿದ್ದು ಬಟ್ಟೆ ಒಣಗುವವರೆಗೂ ಒಳಗೆ ತಗೊಂಬರ್ಬೇಡ, ಅಲ್ಲೇ ಇರ್ಲಿ ಅಂತ. ಅದಕ್ಕೇನೆ ಅತ್ತೆ ನಾನು ಕೂಡ ತೆಗ್ದಿಲ್ಲ. ಸ್ವಲ್ಪ ಬಟ್ಟೆ ಒಣಗಿದ್ರೆ ತೆಗ್ದು ಮನೆಯೊಳಗೆ ಹಾಕ್ಬೇಕಾಗಿತ್ತು. ಅಷ್ಟು ಕೂಡವಾ ನಿನ್ಗೆ ಬುದ್ಧಿ ಇಲ್ಲ? ನಿನ್ಗೆ ಇನ್ನೂ ನಾನು ಏನು ಅಂತ ಹೇಳೋದು? ಏನತ್ತೆ, ನೀವು ಹೇಳಿದ್ದೆಲ್ಲ ನಾನು ಮಾಡ್ತೀನಿ, ಆದ್ರೂ ಕೂಡ ನನ್ನನ್ನೇ ಬೈತಿದ್ದೀರಾ? ಹೀಗೆ ಮಾತಾಡ್ತಾ ಇರುವಾಗ ಅಲ್ಲಿಗೆ ರಾಜೇಶ್ ಬಂದು ಹೀಗೆ ಹೇಳ್ದ. ಏನೋ ನೀನು ಯಾವಾಗ ಬಂದೆ? ಅಮ್ಮ, ನಾನು ಇವಾಗಷ್ಟೇ ಬಂದಿದ್ದು. ಹೌದಾ, ನೀನು ಇವಾಗ ಬಂದ? ನಾನು ನಿನ್ನ ಹೆಂಡ್ತಿನ ಜೋರ್ ಮಾಡ್ತಾ ಇದ್ದೀನಿ, ಅವಳಿಗೆ ಯಾವ ಕೆಲ್ಸನ ಹೇಗೆ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಅದಕ್ಕೆ ಹೇಳಿಕೊಡ್ತಾ ಇದ್ದೀನಿ, ನೀನೇನು ತಪ್ಪು ತಿಳ್ಕೊಬೇಡ. ಅಮ್ಮ, ಅವಳಿಗೆ ಗೊತ್ತಿಲ್ಲ ಅಂತ ನನಗೆ ಮೊದಲೇ ಗೊತ್ತು, ಆದ್ರೆ ನೀನು ನನಗೆ ಹೇಳ್ಕೊಡ್ಬೇಕಾದ ಅವಶ್ಯಕತೆ ಇಲ್ಲ. ಅವಳಿಗೆ ಸ್ವಲ್ಪ ಬುದ್ಧಿ ಕಡಿಮೆ ಇದೆ, ಅದು ಮಾತ್ರ ಅಲ್ಲ, ನೀವು ಅವಳನ್ನ ಅಮಾಯಕಿ ಅಂತ ತಿಳ್ಕೊಂಡಿದ್ದೀರಾ, ಅದಕ್ಕೇನೆ ನಾನು ಕೂಡ ಏನೂ ಹೇಳ್ತಾ ಇಲ್ಲ. ನೀವು ಅವಳಿಗೆ ಕೆಲಸ ಹೇಳುವಾಗ ಬಿಡಿಸಿ ಹೇಳ್ಬೇಕು. ತಪ್ಪು ಅವಳದಲ್ಲಮ್ಮ, ನಿಮ್ಮದೇ ತಪ್ಪು. ಅವಳ ಮನಸ್ಸಿಗೆ ಹೇಗೆ ಬರುತ್ತೋ ಹಾಗೇನೆ ಅವಳು ಎಲ್ಲ ಕೆಲಸವನ್ನು ಮಾಡೋದು. ನೀವು ಕೆಲಸನ ಹೇಗೆ ಮಾಡಬೇಕು ಅಂತ ನೀವೇ ಹೇಳ್ಕೊಡ್ಬೇಕು. ಕೆಲಸ ಕೊಟ್ಬಿಟ್ಟು ಎಲ್ಲೂ ಹೋಗ್ಬಾರ್ದು. ಹಾಗೆ ಹೋದ್ರೆ ಇವಳು ಹೇಗೆ ಕೆಲಸ ಮಾಡ್ತಾಳೆ? ಇವಾಗಲೇ ಮನೆ ಕೆಲಸ ಮಾಡಿ ಮಾಡಿ ಅವಳಿಗೆ ಅಭ್ಯಾಸ ಆದ್ರೆ ಆಮೇಲೆ ನಿಮಗೂ ಕೂಡ ಸ್ವಲ್ಪ ರೆಸ್ಟ್ ಸಿಗುತ್ತೆ.
ಹೌದಪ್ಪ, ನೀನು ಹೇಳೋದು ಕೂಡ ನಿಜಾನೇ. ನಾನು ಕೂಡ ಹತ್ರ ಇದ್ದು ಮಾಡಿಸ್ಬೇಕಾಗಿತ್ತು. ಆದ್ರೆ ನಾನು ಹೇಳ್ದೆ ಅಲ್ವಾ, ಅವಾಗ ಅವಳು ಮಾಡ್ತಾಳೆ ಅನ್ಕೊಂಡೆ. ಸರಿ, ಇನ್ ಮುಂದೆ ಜೊತೆಗಿದ್ದು ನಾನೇ ಮಾಡಿಸ್ತೀನಿ. ಹೀಗೆ ಅಂದಿನಿಂದ ಕೌಸಲ್ಯ ತನ್ನ ಸೊಸೆಯ ಹತ್ತಿರನೇ ಇದ್ದು ಎಲ್ಲ ಕೆಲ್ಸವನ್ನು ಹೇಗೆ ಮಾಡ್ಬೇಕು ಅಂತ ಹೇಳಿಕೊಟ್ಟು ಎಲ್ಲ ಕೆಲ್ಸವನ್ನು ಮಾಡಿಸ್ಕೊತಾ ಇದ್ರು. ನಿಮಗೂ ಕೂಡ ಇಂಥವರು ಎಲ್ಲಾದ್ರೂ ಸಿಕ್ಕಿದ್ರ? ಹಾಗೆ ಸಿಕ್ಕಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ನಮಗೂ ಕಮೆಂಟ್ ಮಾಡಿ. ಸುರೇಶ್ ಮನೆಯಲ್ಲಿ ಕೂತ್ಕೊಂಡು ಆಲೋಚನೆ ಮಾಡ್ತಾ ಇದ್ದ. ಏನ್ ಮಾಡ್ಬೇಕು ಅಂತ ಅರ್ಥವಾಗದೆ ಆ ಕಡೆ ಈ ಕಡೆ ನೋಡ್ಕೊಳ್ತಾ ಇದ್ದ. ತನ್ನ ಹೆಂಡತಿ ಸಿಕ್ಕಿದ್ರೆ ಸಲಹೆ ಕೇಳೋಣ ಅಂತ ಇದ್ದ. ಅಷ್ಟರಲ್ಲಿ ಅವನ ಹೆಂಡತಿ ಅಡುಗೆ ಮನೆಯಿಂದ ಹೊರಗಡೆ ಬಂದ್ಲು. ಊರ್ವಶಿ, ಒಮ್ಮೆ ಈ ಕಡೆ ಬರ್ತೀಯಾ? ನಿನ್ ಜೊತೆ ಒಂದ್ ವಿಷಯದ ಬಗ್ಗೆ ಮಾತಾಡ್ಬೇಕು. ನಾನು ತುಂಬಾ ಸಮಯದಿಂದ ಆಲೋಚನೆ ಮಾಡ್ತಾ ಇದ್ದೀನಿ, ಆದ್ರೆ ನನಗೆ ಯಾವ ಐಡಿಯಾನೂ ಬರ್ತಾ ಇಲ್ಲ. ಅದ್ರಿಂದ ತಲೆ ಕೆಟ್ಟೋಗ್ತಿದೆ. ಏನ್ರಿ ಆಯ್ತು? ಅಷ್ಟೊಂದು ಆಲೋಚನೆ ಮಾಡ್ತಾ ಇದ್ದೀರಾ? ನಿಮ್ಗೇನಾದ್ರೂ ಆಯ್ತಾ? ಯಾರಾದ್ರೂ ಏನಾದ್ರೂ ಹೇಳಿದ್ರಾ? ಇಲ್ಲಾಂದ್ರೆ ಅತ್ತೆನ ಕರೀಲಾ? ನಿಮ್ಗೇನಾದ್ರೂ ಸಲಹೆ ಕೊಡ್ತಾರೆ? ಅಮ್ಮನವರೆಗೆ ಯಾಕೇನೆ ತಗೊಂಡೋಗ್ತೀಯಾ? ನಿನಗೆ ಗೊತ್ತಿದ್ರೆ ಹೇಳು, ಅಮ್ಮನ್ ಜೊತೆ ಬೇಡ. ನೀನಿವಾಗ ಅಮ್ಮನಿಗೆ ಹೇಳಿದ್ರೆ ಅಮ್ಮ ನನ್ ತಂಗಿಗೆ ಫೋನ್ ಮಾಡಿ ಹೇಳ್ತಾರೆ, ಆಮೇಲೆ ನನ್ ಭಾವನಿಗೆ ತಂಗಿ ಹೇಳ್ತಾಳೆ. ಅದೆಲ್ಲ ಬೇಕಾ ಹೇಳ್ ನೋಡೋಣ. ಸರಿ, ಹಾಗಾದ್ರೆ ನಿಮ್ ತಾಯಿನ ಕರೆಯೋದಿಲ್ಲ, ಏನ್ ಮಾಡೋಣ ಅಂತ ನೀವೇ ಹೇಳಿ. ಈ ಮಧ್ಯೆ ನನ್ ವ್ಯಾಪಾರದಲ್ಲಿ ಒಳ್ಳೆ ಲಾಭ ಬಂತು. ಆ ಹಣನ ಇಟ್ಕೊಂಡು ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಾನು ಭೂಮಿ ತಗೊಳ್ಳಾ ಅಥವಾ ಚಿನ್ನಭರಣ ತಗೊಳ್ಳಾ ಅಥವಾ ಮಗಳ ಹೆಸರಲ್ಲಿ ಬರ್ದಿಡ್ಲಾ? ಅದಕ್ಕೆ ನಿನ್ ಜೊತೆ ಕೇಳೋಣ ಅಂತ ಬಂದೆ. ರೀ, ನಮ್ ಮಗಳು ಸಣ್ಣ ಹುಡುಗಿ, ಅವಳ ಹೆಸರಲ್ಲಿ ಹಣ ಹಾಕಿರೋದು ಬೇಡ. ಅದು ಅಲ್ಲದೆ ಇವಾಗ ಭೂಮಿ ಏನಾದ್ರೂ ತಗೊಳ್ಳೋದು ಅಂದ್ರೆ ಆಮೇಲೆ ನಮ್ ಕೈಗೆ ಹಣ ಸಿಗಲ್ಲ, ಅದನ್ನ ಮಾರಾಟ ಮಾಡಿದ್ರು ತುಂಬಾ ದಿನ ಆಗುತ್ತೆ. ಅದ್ರ ಬದ್ಲಿಗೆ ನೀವು ಚಿನ್ನ ತಗೊಳ್ಳಿ, ಬೇಕಂದಾಗ ಅಡ ಇಡ್ಬೋದು ಅಥವಾ ಮಾರಾಟ ಮಾಡ್ಬೋದು. ಅದ್ರಲ್ಲಿ ಯಾವ ತೊಂದ್ರೆನೂ ಬರಲ್ಲ ರೀ. ನಮಗೆ ಯಾವಾಗ ಬೇಕೋ ಆವಾಗ ಹಣ ನಮ್ ಕೈಗೆ ಬರುತ್ತೆ ಅಲ್ವಾ? ಹಾಗಾದ್ರೆ ಸರಿ, ನಾಳೆನೇ ಹೋಗಿ ಚಿನ್ನದ ಅಂಗಡಿಗೆ ಹೋಗಿ ಚಿನ್ನ ತಗೊಂಬಂದು ಲಾಕರಲ್ಲಿ ಇಡ್ತೀನಿ. ಹಾಗೆ ಹೇಳಿ ಸುರೇಶ್ ಅಲ್ಲಿಂದ ಹೊರಟು ಹೋದ. ಅಂದುಕೊಂಡ ಹಾಗೇನೆ ಅವನು ಚಿನ್ನವನ್ನು ತೆಗೆದು ಲಾಕರಲ್ಲಿ ಇಟ್ಟ. ಹೀಗೆ ರಮೇಶಿಗೆ ಒಳ್ಳೆ ವ್ಯಾಪಾರ ಆಯಿತು. ಇದರಿಂದ ಅವನಿಗೆ ಒಳ್ಳೆ ಲಾಭ ಕೂಡ ಬಂತು. ಆದರೆ ಎದುರು ಅಂಗಡಿಯಲ್ಲಿರುವ ವೆಂಕಟಿಗೆ ಸುರೇಶ್ ಬೆಳವಣಿಗೆ ಸ್ವಲ್ಪ ಕೂಡ ಇಷ್ಟವಾಗ್ಲಿಲ್ಲ. ಅವನ ವ್ಯಾಪಾರವನ್ನು ಹೇಗಾದ್ರೂ ನಾಶ ಮಾಡ್ಬೇಕು ಅಂತ ಆಲೋಚನೆ ಮಾಡ್ದ. ಒಂದು ದಿನ ವೆಂಕಟ್ ಸುರೇಶ್ ಅಂಗಡಿಯನ್ನು ನೋಡಿ ಹೀಗೆ ಹೇಳ್ದ, ಇವನ ಅಂಗಡಿಯಲ್ಲಿ ಏನಿದೆ ಅಂತ ಎಲ್ಲ ಜನರು ಹೋಗಿ ಅಲ್ಲೇ ವಸ್ತುಗಳನ್ನ ತಗೊಳ್ತಾರೆ. ಇಲ್ಲ ಇಲ್ಲ, ಇವನ ವ್ಯಾಪಾರ ನಾಶ ಆಗ್ಬೇಕು, ಅದಕ್ಕೋಸ್ಕರ ಏನಾದ್ರೂ ಒಂದ್ ಮಾಡ್ಲೇಬೇಕು. ಬರುವ ಜನರು ನನ್ನ ಅಂಗಡಿಯನ್ನು ಬಿಟ್ಟು ಸ್ವಲ್ಪ ದೂರದಲ್ಲಿರುವ ಆ ಅಂಗಡಿಗೆ ಯಾಕೆ ಹೋಗ್ತಾರೆ ಅಂತ ಗೊತ್ತಾಗ್ತಿಲ್ಲ. ಯಾಕೆ ಹೀಗೆ ಮಾಡ್ತಾರೆ ಅಂತ ನನಗೆ ಅರ್ಥನೇ ಆಗಲ್ಲ.
ಸರಿ, ಏನಾದ್ರೂ ಒಂದು ಮಾಡಿ ಅವನ ಅಂಗಡಿಯನ್ನು ಮುಚ್ಚಿಸ್ಲೇಬೇಕು. ಹೀಗೆ ವೆಂಕಟ್ ಒಂದು ದಿನ ರಾತ್ರಿಯಲ್ಲಿ ಯಾರಿಗೂ ಗೊತ್ತಾಗದ ಹಾಗೆ ಕಳ್ಳತನ ಮಾಡಿ ರಾಜೇಶ್ ಅಂಗಡಿಯೊಳಗೆ ಹೋಗಿ ಇರುವ ವಸ್ತುಗಳನ್ನೆಲ್ಲ ಹೊರಗೆ ತಂದು ಆನಂತರ ಅಂಗಡಿಗೆ ಯಾರಿಗೂ ಗೊತ್ತಿಲ್ಲದ ಹಾಗೆ ಬೆಂಕಿಯನ್ನು ಕೊಟ್ಬಿಟ್ಟ. ಇದು ಏನೋ ಗೊತ್ತಿಲ್ಲದೆ ಇರುವ ರಾಜೇಶ್ ಅಂಗಡಿಗೆ ಬಂದು ಬೆಳಿಗ್ಗೆ ನೋಡಿದಾಗ ಅಂಗಡಿ ಇರ್ಲೇ ಇಲ್ಲ. ಅದನ್ನು ನೋಡಿ ಅವನು ತುಂಬಾ ದುಃಖಪಟ್ಟ. ಅಯ್ಯೋ ದೇವ್ರೇ, ಈ ನಡುವೆ ವ್ಯಾಪಾರ ಚೆನ್ನಾಗಿದೆ ಅಂತ ಆಲೋಚನೆ ಮಾಡಿದ್ರೆ ಅಷ್ಟು ಬೇಗ ಸಂತೋಷವನ್ನ ದೇವ್ರು ಕಿತ್ಕೊಂಡಲ್ಲ. ಇನ್ಮುಂದೆ ಊಟಕ್ಕೂ ಕೂಡ ತುಂಬಾ ಕಷ್ಟಪಡಬೇಕಾದ ಅವಶ್ಯಕತೆ ಬಂದಿದೆ. ಇವಾಗ ಕೈಯಲ್ಲಿ 1 ರೂಪಾಯಿನೂ ಇಲ್ಲ. ಮೊನ್ನೆ ಕೂಡಿಟ್ಟ ಹಣದಲ್ಲಿ ಚಿನ್ನ ತಗೊಂಡೆ, ಅದು ಕೂಡ ಇವಾಗ ಲಾಕರಲ್ಲಿದೆ. ಹೀಗೆ ಅಂತ ಸುರೇಶ್ ತುಂಬಾನೇ ಚಿಂತೆ ಮಾಡ್ತಾ ಇದ್ದ. ಅದನ್ನು ದೂರದಿಂದ ನೋಡಿದ ವೆಂಕಟ್ ಸಂತೋಷಪಟ್ಟ. ಆ ಬಿಸ್ನೆಸ್ ತುಂಬಾ ಚೆನ್ನಾಗಿ ನಡೀತಾ ಇದೆ ಅಂತ ಸಂತೋಷ ಪಡ್ತಾ ಇದ್ದೆ ಅಲ್ವಾ? ಇವಾಗ ನೋಡ್ದಾ, ಅಂಗಡಿ ಕೂಡ ಇಲ್ದೆ ರೋಡಲ್ಲಿ ಕೂತು ಅಳ್ತಾ ಇದ್ದೀಯಾ. ನನಗೆ ಇವನ್ನ ನೋಡಿದ್ರೇನೆ ತುಂಬಾ ಸಂತೋಷ ಆಗ್ತಿದೆ. ಹೀಗೆ ಸುರೇಶ್ ಮನೆಗೆ ಹೋಗಿ ನಡೆದ ವಿಚಾರದ ಬಗ್ಗೆ ತನ್ನ ಹೆಂಡತಿ ಜೊತೆ ಎಲ್ಲ ವಿಷಯ ಹೇಳ್ದ. ನಡೆದಿದೇನೋ ನಡ್ದೋಯ್ತು ರೀ, ಇವಾಗ ನಡೆದಿದೇನೋ ನಡೆದು ಬಿಡ್ತು ರೀ. ಆ ಭಗವಂತ ನಮ್ಮ ಹಣೆಯಲ್ಲಿ ನಮ್ಮ ಕೈಗೆ ಏನ್ ಸಿಗುತ್ತೋ ಅದನ್ನೇ ಬರ್ದಿರ್ತಾನೆ. ನೀವೇನು ಚಿಂತೆ ಮಾಡ್ಬೇಡಿ. ಹೋಗಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಳ್ಳಿ. ಸುಮ್ಮನೆ ಇಲ್ಲೇ ನಿಂತ್ಕೊಂಡು ದುಃಖಪಟ್ಟು ಅಳ್ಬೇಡಿ. ಅದಲ್ಲ, ಇವಾಗ ಜೀವನ ನಡೆಸೋದೇ ತುಂಬಾ ಕಷ್ಟ ಅಲ್ವಾ? ಜೀವನ ಮಾಡ್ಬೇಕು ಅಂದ್ರೆ ಕೈಯಲ್ಲಿ 1 ರೂಪಾಯಿ ಆದ್ರೂ ದುಡ್ಡು ಬೇಡ್ವಾ? ನಾನು ಮುಂದೆ ಏನಾದ್ರೂ ವ್ಯಾಪಾರ ಮಾಡುವವರೆಗೂ ಇವಾಗ ಸದ್ಯಕ್ಕೆ ಏನ್ ಮಾಡೋದು? ಇದನ್ನೆಲ್ಲನೂ ನಾವು ಆಮೇಲೆ ಆಲೋಚನೆ ಮಾಡೋಣ ರೀ. ಇವಾಗಿಂದ ಇವಾಗ್ಲೇ ಇಷ್ಟೊಂದು ಕಷ್ಟ ಇರುವಾಗ ಆಲೋಚನೆ ಮಾಡಿದ್ರೆ ನಮ್ಮ ಮನಸ್ಸು ಏನಾದ್ರೂ ಆಲೋಚನೆ ಮಾಡುತ್ತೆ ಅಂತ ಯೋಚನೆ ಮಾಡ್ತೀರಾ? ಊರ್ವಶಿಯ ಮಾತು ಕೇಳಿದ ರಾಜೇಶ್ ಅವನ ರೂಮಲ್ಲಿ ಹೋಗಿ ಕೂತ್ಕೊಂಡು ಏನೋ ಆಲೋಚನೆ ಮಾಡ್ತಿದ್ದ. ಊರ್ವಶಿ ಕೂಡ ಕೂತ್ಕೊಂಡು ಏನೋ ಆಲೋಚನೆ ಮಾಡ್ತಾ ಇದ್ಲು. ಅಷ್ಟರಲ್ಲಿ ಪಕ್ಕದ ಮನೆ ಸರೋಜ ಬಂದು, ಅತ್ತಿಗೆ, ಏನು ಮಾರ್ಕೆಟಲ್ಲಿ ನಿಮ್ಮ ಅಂಗಡಿಗೆ ಬೆಂಕಿ ಬಿತ್ತಂತೆ? ಯಾರಿಗೂ ಏನೂ ಆಗ್ಲಿಲ್ವಲ್ಲ? ಎಲ್ಲರೂ ಚೆನ್ನಾಗಿ ತಾನೇ ಇದ್ದೀರಾ? ಆ ಹೌದತ್ತಿಗೆ, ಯಾರಿಗೂ ಏನೂ ಆಗ್ಲಿಲ್ಲ. ರಾತ್ರೋರಾತ್ರಿ ಹೇಗೆ ಬೆಂಕಿ ಹಿಡೀತು ಅಂತಾನೆ ಗೊತ್ತಿಲ್ಲ. ಎಲ್ಲವೂ ನೆಲಸಮವಾಗಿದೆ. ನಿಮ್ಮ ಅಣ್ಣ ಇನ್ನೂ ದುಃಖ ಪಡ್ತಾನೆ ಕೂತ್ಕೊಂಡಿದ್ದಾರೆ, ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಪರವಾಗಿಲ್ಲ ಅತ್ತಿಗೆ, 4 ದಿನ ಬಿಟ್ಟು ಬೇರೆ ಕಡೆ ಒಂದೊಳ್ಳೆ ಜಾಗ ನೋಡಿ ಅಲ್ಲಿ ಅಂಗಡಿ ಹಾಕಿದ್ರೆ ಸರಿಯಾಗುತ್ತೆ. ಅತ್ತಿಗೆ, ನಿಮ್ಗೊಂದು ವಿಷಯ ಗೊತ್ತಾ? ಇವತ್ತು ಫುಡ್ ಡೆಲಿವರಿ ಮಾಡ್ಲಿಕ್ಕೆ ನಮ್ಮ ಮನೆಗೆ ಒಂದು ಹುಡುಗಿ ಬಂದಿದ್ಲು. ಯಾರೋ ಸಂಬಂಧಿಕರ ಹುಡುಗಿ ಅನ್ಕೊಂಡೆ, ಆದ್ರೆ ನೋಡಿದ್ರೆ ಅವಳು ಫುಡ್ ಡೆಲಿವರಿ ಮಾಡೋ ಹುಡುಗಿ. ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿದ್ಲು ಗೊತ್ತಾ? ಇವಾಗಿನ ಹೆಣ್ಮಕ್ಳು ಯಾವ ಕೆಲ್ಸ ಸಿಗುತ್ತೋ ಆ ಕೆಲ್ಸ ಮಾಡ್ಲಿಕ್ಕೆ ಹೋಗ್ಬಿಡ್ತಾರೆ. ಹಾಗಿರುವಾಗ ಅಣ್ಣ ಏನಾದ್ರೂ ಸಾಧನೆ ಮಾಡ್ತಾರೆ. ಯಾಕೆ ಅಂದ್ರೆ ಅಣ್ಣ ಎಲ್ಲರ ಜೊತೆ ಎಷ್ಟು ಚೆನ್ನಾಗಿ ಮಾತಾಡ್ತಿದ್ರು.
ಯಾಕೆ ಅಂದ್ರೆ ಅಣ್ಣ ಅವರ ಶಾಪಿಗೆ ಬರುವ ಜನರ ಜೊತೆ ಮಾತು ಕೊಟ್ಟು ಕೊಟ್ಟು ಅವರಿಗೆ ಏನ್ ಬೇಕು ಏನ್ ಬೇಡ ಅಂತ ತಿಳ್ಕೊಂಡು ಕೊಡ್ತಾ ಇದ್ರು. ಅಂಥವರು ಯಾವ ವ್ಯಾಪಾರ ಮಾಡಿದ್ರೂ ತುಂಬಾ ಚೆನ್ನಾಗಿ ನಡೆಯುತ್ತೆ ಅತ್ತಿಗೆ. ಸುಶೀಲಾ ಹೇಳುವ ಮಾತನ್ನು ಊರ್ವಶಿ ತುಂಬಾ ಶ್ರದ್ಧೆಯಿಂದ ಕೇಳ್ತಾ ಇದ್ಲು. ಹೀಗೆ ಸುಶೀಲಾ ಸ್ವಲ್ಪ ಹೊತ್ತು ಮಾತಾಡಿ ಅಲ್ಲಿಂದ ಹೊರಟೋದ್ಲು. ಅದನ್ನು ಕೇಳಿ ಊರ್ವಶಿಗೆ ಯಾವ ಕೆಲ್ಸ ಇದ್ರೂ ಮಾಡೋಣ ಅಂತ ಹುಮ್ಮಸ್ಸು ಬಂತು. ತಕ್ಷಣ ಗಂಡನ ಬಳಿ ಹೋಗಿ ಈ ವಿಚಾರದ ಬಗ್ಗೆ ಮಾತಾಡಿದ್ಲು. ಏನ್ರಿ ಏನ್ರಿ, ನಾನು ಫುಡ್ ಡೆಲಿವರಿ ಕೆಲಸ ಮಾಡೋಣ ಅನ್ಕೊಂಡಿದ್ದೀನಿ. ಅತ್ತೆಯವರು ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾರಲ್ವ ರೀ? ಮೊದ್ಲು ಮನೆಯಲ್ಲಿರುವ ವಸ್ತುಗಳನ್ನ ಇಟ್ಟು ಅಡಿಗೆನ ಸ್ಟಾರ್ಟ್ ಮಾಡ್ತೀನ್ರಿ. ನಮ್ಮ ಊರಲ್ಲಿ ತುಂಬಾ ಶಾಪುಗಳಿದೆ ಅಲ್ವಾ, ಅಲ್ಲಿರುವ ಜನರಿಗೆ ತುಂಬಾ ಕಡಿಮೆ ಬೆಲೆಯಲ್ಲಿ ಫುಡ್ಡನ್ನು ಮಾರಾಟ ಮಾಡೋಣ ರೀ, ಎಲ್ಲರೂ ತಗೊಳ್ತಾರೆ. ನಾವು ಸದ್ಯಕ್ಕೆ ಆ ಬಿಸ್ನೆಸ್ನ ಮಾಡಿದ್ರೆ ಎಲ್ಲರೂ ಕೂಡ ಸಂತೋಷ ಪಡ್ತಾರೆ ರೀ. ಯಾಕೆ ಅಂದ್ರೆ ಬೆಳಿಗ್ಗೆನೆ ಎದ್ದು ಎಲ್ಲ ಕೆಲ್ಸ ಮಾಡಿ ಟಿಫಿನ್ ತರ್ಲಿಕ್ಕೆ ಎಲ್ರಿಗೂ ಕಷ್ಟನೇ ಅಲ್ವಾ ರೀ? ಕಡಿಮೆ ಬೆಲೆಗೆ ಅವರಿಗೆ ಫುಡ್ ಸಿಕ್ಕಿದ್ರೆ ಎಲ್ಲರೂ ಸಂತೋಷ ಪಡ್ತಾರೆ ರೀ. ಅದ್ರಿಂದನೇ ಎಲ್ಲರೂ ತಗೊಳ್ತಾರೆ ಅನ್ಕೋತೀನಿ. ಐಡಿಯಾ ಏನು ಚೆನ್ನಾಗಿದೆ, ಆದ್ರೆ ಮನೆಯಲ್ಲಿ ಫ್ರೀಯಾಗಿ ಇದ್ದವಳು ನೀನು, ನಿನಗೆ ತೊಂದರೆ ಕೊಡ್ಲಿಕ್ಕೆ ನನಗೆ ಇಷ್ಟ ಆಗ್ತಿಲ್ಲ ಊರ್ವಶಿ. ಇದ್ರಲ್ಲಿ ಕಷ್ಟ ಏನ್ರೀ ಇದೆ? ಸ್ವಲ್ಪ ದಿನ ಈ ಕೆಲ್ಸ ಮಾಡೋದು, ಆಮೇಲೆ ಒಳ್ಳೆ ಲಾಭ ಬಂದ್ಮೇಲೆ ನಿಮ್ಮ ವ್ಯಾಪಾರನ ಆರಂಭಿಸೋದು. ನೀವು ಕೂಡಿಟ್ಟ ಚಿನ್ನವನ್ನು ಮಾರ್ಬಿಟ್ರೆ ಆಮೇಲೆ ತಗೊಳ್ಳೋದು ತುಂಬಾ ಕಷ್ಟ ರೀ. ನಮ್ಮ ಮಗಳು ಬೆಳೆದ್ಮೇಲೆ ಅವಳಿಗೆ ಮದ್ವೆ ಮಾಡ್ಬೇಕು ಅಂದ್ರೆ ಆ ಚಿನ್ನ ಉಪಯೋಗಕ್ಕೆ ಬರುತ್ತೆ ಅಲ್ವಾ? ಸರಿ ಊರ್ವಶಿ, ನಿನಗೆ ಏನ್ ಅನ್ಸುತ್ತೋ ಅದನ್ನೇ ಮಾಡು. ಸರಿ ರೀ, ಹಾಗಾದ್ರೆ ಈ ವಿಷಯದ ಬಗ್ಗೆ ಇವಾಗ್ಲೇ ಅತ್ತೆ ಜೊತೆ ಮಾತಾಡ್ತೀನಿ. ಹಾಗೆ ಅಂತ ಹೇಳಿ ಊರ್ವಶಿ ತನ್ನ ಗಂಡನ್ ಜೊತೆ ಮಾತಾಡಿ ಆನಂತರ ಅತ್ತೆ ಬಳಿ ಹೋಗಿ ವಿಷಯ ಹೇಳಿದ್ಲು. ಮಗ ಇವಾಗ ಚೆನ್ನಾಗಿದ್ದಾನಮ್ಮ, ಮೊದ್ಲೇ ಅಂಗಡಿ ಎಲ್ಲ ಸುಟ್ಟೋಯ್ತು ಅಂತ ತುಂಬಾನೇ ಬೇಜಾರ್ ಮಾಡ್ಕೊಳ್ತಿದ್ದ. ಅವನಿಗೆ ತಂಪಾಗಿರುವ ಹಾಗೆ ಮಜ್ಜಿಗೆ ಏನಾದ್ರೂ ಕೊಡ್ಬೋದಾಗಿತ್ತಲ್ವಾ? ಅತ್ತೆ, ಅವ್ರು ಇವಾಗ ಪರವಾಗಿಲ್ಲತ್ತೆ, ಸ್ವಲ್ಪ ಚೆನ್ನಾಗಿದ್ದಾರೆ. ನನಗೆ ಒಂದು ಐಡಿಯಾ ಬಂತ, ಆ ಐಡಿಯಾನ ಅವ್ರ ಜೊತೆ ಹೇಳಿಯೇ ಬಂದೆ, ಇವಾಗ ನಿಮ್ ಜೊತೆ ಹೇಳಲಿಕ್ಕೆ ಬಂದೆ. ಏನಮ್ಮದು ಹೊಸ ಐಡಿಯಾ? ಅತ್ತೆ, ನಿಮ್ಗೆ ತುಂಬಾ ಚೆನ್ನಾಗಿ ಅಡಿಗೆ ಮಾಡಕ್ಕೆ ಗೊತ್ತಲ್ವಾ? ನೀವು ಚೆನ್ನಾಗಿ ಅಡಿಗೆ ಮಾಡಿ ಕೊಟ್ರೆ ನಾನು ಆ ಫುಡ್ನ ತಗೊಂಡೋಗಿ ಮಾರಾಟ ಮಾಡಿ ಬರ್ತೀನಿ. ಅದೇ ವಿಷಯದ ಬಗ್ಗೆ ಹೇಳೋಣ ಅಂತ ಬಂದೆ. ನೀವೇಗೋ ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತೀರಾ, ನೀವು ಅಡಿಗೆ ಮಾಡಿ ಕೊಟ್ರೆ ನಾನ್ ಪ್ಯಾಕ್ ಮಾಡಿ ತಗೊಂಡೋಗಿ ಮಾರಾಟ ಮಾಡ್ತೀನಿ. ನಾವೇ ಬಿಸ್ನೆಸ್ ಮಾಡ್ತಾ ಇದ್ದೀವಿ ಅಂತ ಹೇಗೆ ಗೊತ್ತಾಗುತ್ತೆ ಅಮ್ಮ? ಅತ್ತೆ, ನಾವು ಕೊಡುವಂತಹ ಫುಡ್ ಮೇಲೆ ನಮ್ಮ ಫೋನ್ ನಂಬರ್, ಅಡ್ರೆಸ್ ಎಲ್ಲನೂ ಬರ್ದಿದ್ದೀನಿ ಅತ್ತೆ. ನೋಡುವವರು ಕೂಡ ನಮ್ಗೆ ಆರ್ಡರ್ ಮಾಡ್ಬೋದು. ಸರಿ ಅಮ್ಮ, ನಮ್ಗೆ ಫುಡ್ ಆರ್ಡರ್ ಬರ್ತದೆ ಅಂದ್ರೆ ನಾಳೆಯಿಂದನೇ ವ್ಯಾಪಾರವನ್ನು ಆರಂಭಿಸೋಣ. ಮನೆಯಲ್ಲಿ ಇರುವ ವಸ್ತುಗಳ ಜೊತೆ ಪೌಷ್ಟಿಕಾಂಶ ವಸ್ತುಗಳನ್ನು ಕೂಡ ಉಪಯೋಗಿಸಿ ಆಹಾರ ಪದಾರ್ಥಗಳನ್ನು ಮಾಡೋಣ. ಅವಾಗ ನಮ್ಮ ಹತ್ರ ತುಂಬಾ ಕಸ್ಟಮರ್ ಕೂಡ ಬರ್ತಾರಲ್ವಾ?
ಸರಿ ಅಂತ ಹೇಳಿ ಮರುದಿನದಿಂದಲೇ ಅತ್ತೆ ಸೊಸೆ ಇಬ್ರು ಸೇರಿ ಫುಡ್ಡನ್ನು ಮಾಡಿ ಡೆಲಿವರಿ ಮಾಡಲಾರಂಭಿಸಿದ್ರು. ಮರುದಿನನೇ ಊರ್ವಶಿಗೆ ತುಂಬಾ ಆರ್ಡರ್ಗಳು ಬರ್ತಿತ್ತು ಡೆಲಿವರಿ ಮಾಡಿ ಅಂತ. ಹೀಗೆ ತಕ್ಷಣ ಸ್ಕೂಟರನ್ನು ತೆಗೆದುಕೊಂಡು ಹೋಗಿ ಫುಡ್ನ ಡೆಲಿವರಿ ಮಾಡಿ ಹಣವನ್ನು ತೆಗೆದುಕೊಂಡು ಬಂದು ಗಂಡನ್ ಜೊತೆ ಕೊಡ್ತಿದ್ಲು. ಅತ್ತೆ, ನೋಡಿದ್ರಾ ಎಷ್ಟೊಂದು ಹಣ ಬಂತು ಅಂತ? ಈ ಹಣನ ನಿಮ್ಮ ಮಗನ್ ಕೈಯಲ್ಲೇ ಕೊಡ್ತೀನತ್ತೆ. ಒಳ್ಳೆ ಕೆಲ್ಸ ಮಾಡ್ದೆ ಕಣಮ್ಮ ಸೊಸೆ, ಇವಾಗ ಅವನ್ ಮನ್ಸಿಗೆ ಸ್ವಲ್ಪ ಸಮಾಧಾನ ಆಗಿರ್ಬೋದು. ಹೀಗೆ ಅಂದುಕೊಂಡಂತೆ ಕೆಲವು ದಿನಗಳ ನಂತರ ಪುನಃ ಒಳ್ಳೆ ಲಾಭ ಬಂತು. ಪ್ರತಿದಿನ ಪಾರ್ವತಿ ಅಡಿಗೆ ಮಾಡ್ತಾ ಇದ್ರೆ ಊರ್ವಶಿ ಹೋಗಿ ಡೆಲಿವರಿ ಮಾಡ್ತಾ ಬರ್ತಿದ್ಲು. ಇದು ಪಾರ್ವತಿಯ ಮಗಳಿಗೂ ಅಳಿಯನಿಗೂ ಗೊತ್ತಾಯ್ತು. ತಕ್ಷಣ ಅವರು ಪಾರ್ವತಿಯ ಮನೆಗೆ ಬಂದ್ರು. ಅಣ್ಣ, ಈ ರೀತಿ ನಿಮ್ ಬಿಸ್ನೆಸ್ ಆಯ್ತು ಅಂತ ಯಾಕಣ್ಣ ನನ್ ಜೊತೆ ಒಂದ್ ಮಾತು ಹೇಳಲಿಲ್ಲ? ಹೇಳಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಯಾವ್ದಾದ್ರೂ ಒಂದ್ ವಿಧಾನದಲ್ಲಿ ನಾನು ಕೂಡ ಸಹಾಯ ಮಾಡ್ತಿದ್ದೆ ಅಲ್ವಾ? ಇಲ್ಲಿ ನೋಡಿ ಬಾವ, ಈ ಹಣನ ತಗೊಳ್ಳಿ, ಮತ್ತೆ ನಿಮ್ಮ ಬಿಸ್ನೆಸ್ ಅನ್ನು ಸ್ಟಾರ್ಟ್ ಮಾಡಿ. ನೋಡಿದ್ರ ರೀ, ಮನೇಲಿರೋರ್ ಜೊತೆ ಸಹಾಯ ಕೇಳೋಣ ಅಂದ್ರೆ ನೀವು ಬೇಡ ಅಂತ ಹೇಳ್ಬಿಟ್ರಿ. ಇವತ್ತು ಅವರೇ ತಾನೇ ನಮ್ಗೆ ಸಹಾಯ ಮಾಡಿದ್ದು. ಇವಾಗಾದ್ರೂ ಆಲೋಚನೆ ಮಾಡಿ. ನಿಮ್ಮ ಬಾವ ನಿಮ್ ತಂಗಿ ಹೊರಗಿನವರು ಅಂತ ಆಲೋಚನೆ ಮಾಡ್ಬೇಡಿ. ಅವರೆಲ್ಲರೂ ನಮ್ಮ ಕುಟುಂಬನೇ. ಒಬ್ಬರ ಕಷ್ಟದಲ್ಲಿ ಇನ್ನೊಬ್ಬರು ಸಹಾಯ ಮಾಡೋದು ಅದು ಸಹಜ ರೀ. ನೋಡಿದ್ರ, ನಾನು ಹೇಳ್ತೀನಿ ಅಂದಾಗ ನೀವು ಬೇಡ ಅಂತ ಹೇಳ್ಬಿಟ್ರಿ. ಇವತ್ ನೋಡಿ ಅವರೇ ಬಂದು ನಮ್ಗೆ ಸಹಾಯ ಮಾಡಿದ್ರು. ನೀನು ಹೇಳೋದು ನಿಜಾನೇ, ಆದ್ರೆ ನಾನು ದೊಡ್ಡ ತಪ್ಪು ಮಾಡ್ಬಿಟ್ಟೆ ಊರ್ವಶಿ. ಬಾವಾ, ಅವತ್ತು ಲಾಭ ಬಂತು ಅಂತ ಚಿನ್ನವನ್ನು ತೆಗೆದು ಲಾಕರಲ್ಲಿ ಇಟ್ಟಿದ್ದೀನಿ. ಇದು ನನ್ ಮಗಳಿಗೋಸ್ಕರ ತೆಗ್ದಿದ್ದೀನಿ. ಅದನ್ನು ಮಾರ್ಬೇಕು, ಅಡ ಇಡ್ಬೇಕು ಅಂತ ಅಷ್ಟು ದೊಡ್ಡ ನಷ್ಟವನ್ನು ಕೂಡ ಅನುಭವಿಸಿದ್ದೀನಿ. ಅಷ್ಟರಲ್ಲಿ ಅಲ್ಲಿಗೆ ವೆಂಕಟ್ ಬಂದ. ಸುರೇಶು, ನಾನೇ ಬೇಕು ಬೇಕು ಅಂತ ನಿನ್ನ ಅಂಗಡಿಗೆ ಬೆಂಕಿ ಇಟ್ಟಿದ್ದು. ಆದ್ರೆ ನಾನ್ ಮಾಡಿದ ಕೆಲ್ಸದಿಂದ ದೇವ್ರು ನಂಗೆ ಶಿಕ್ಷೆ ಕೊಟ್ಬಿಟ್ಟ. ಆವಾಗ್ಲೇ ನಾನ್ ಮಾಡಿದ್ದು ಎಷ್ಟು ದೊಡ್ಡ ತಪ್ಪು ಅಂತ ಅರ್ಥ ಆಯ್ತು. ಅಂಗಡಿ ಒಳಗಿದ್ದ ವಸ್ತುಗಳನ್ನೆಲ್ಲ ಒಂದ್ ಕಡೆ ತೆಗ್ದಿಟ್ಟಿದ್ದೀನಿ. ನೀನ್ ಇವಾಗ್ಲೇ ಹೋಗಿ ಅದನ್ನೆಲ್ಲ ತಗೋ ತಗೋ ಹಣ. ನಿನಗೆ ನಷ್ಟ ಪರಿಹಾರವಾಗಿ ನಾನೇ ಈ ಹಣನ ಕೊಡ್ತೀನಿ. ನನ್ನನ್ನು ಕ್ಷಮಿಸು ಸುರೇಶ್. ಹೀಗೆ ವೆಂಕಟ್ ಹೇಳಿದ್ರಿಂದ ಎಲ್ಲರೂ ಅಂದಿನಿಂದ ಇನ್ಮುಂದೆ ಯಾರೂ ಕೂಡ ತಪ್ಪು ಮಾಡಬಾರ್ದು ಅಂತ ಅನ್ಕೊಂಡ್ರು. ಹೀಗೆ ಅಂದಿನಿಂದ ಮತ್ತೆ ಸುರೇಶ್ ವ್ಯಾಪಾರವನ್ನು ಆರಂಭಿಸಿ ಒಳ್ಳೆ ಲಾಭವನ್ನು ಪಡೆದ. ಆನಂತರ ತನ್ನ ಬಾವನ್ ಕೈಯಿಂದ ತಗೊಂಡಿರುವ ಹಣವನ್ನು ಕೂಡ ಅವನಿಗೆ ಹಿಂದಿರುಗಿಸಿ ಕೊಟ್ಟ.